ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರ ಅವರೇ ಬಜೆಟ್ ಮಂಡನೆ ಮಾಡ್ತಾರೆ. ನಾವು ನಮಗೆ ಇದೇ ತಿಂಗಳು ಫೆಬ್ರವರಿ ಹದಿನೆಂಟನೇ ತಾರೀಕು ಬಜೆಟ್ ಅಧಿವೇಶನದ ಬಗ್ಗೆ, ಬಜೆಟ್ ಮಂಡನೆ ಬಗ್ಗೆ ದಲಿತರ ಸಭೆಯನ್ನು ಕರೆದಂತಹ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಮಾನ್ಯ ಸಮಾಜ ಕಲ್ಯಾಣ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಅವರು, ಕೆ ಎಚ್ ಮುನಿಯಪ್ಪನವರು, ಮಾನ್ಯ ಮುಖ್ಯಮಂತ್ರಿಗಳು ಕರೆದಿದ್ರು. ಆ ದಿನ ಬಹಳ ಗೊಂದಲಮಯವಾದಂತಹ ಒಂದು ಸಭೆ ಆಯಿತು ವಿಧಾನಸಭೆಯಲ್ಲಿ. ವಿಧಾನಸೌಧದ ಮುನ್ನೂರ ಮೂವತ್ತೆಂಟನೇ ರೂಮ್ ನಂಬರ್ ಅಲ್ಲಿ ಕರೆದಿರ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳು ಸುಮಾರು ಅಂದ್ರೆ ಆ ದಿನ ಸಮಾಜ ಕಲ್ಯಾಣ ಇಲಾಖೆಯಿಂದ ಒಂದು ಏಳ್ನೂರು ಜನ ದಲಿತರನ್ನ ಕರೆದಿದ್ರು. ಕುಂದುಕೊರತೆಗಳ ಸಭೆಯ ತರ ಕರೆದ್ರು. ಅಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರದ ರೂಪದಲ್ಲಿ ಏನಿಲ್ಲ ಅಂತ ಹೇಳಿದ್ರು ಸಹ ಒಂದು ಐನೂರ ಮೇಲೇನೆ ಮನವಿ ಕೊಟ್ಟರು. ಒಂದು ಸರ್ಕಾರ ಯಾರನ್ನ ಕರೆದು ಇದನ್ನ ಸಮರ್ಪಕವಾಗಿ ಬಜೆಟ್ ಮಂಡನೆ ಬಗ್ಗೆ ಯಾವ ಯಾವ ತರ ಮಾಹಿತಿ ತಗೋಬೇಕು ಅನ್ನೋದ್ರಲ್ಲಿ ವಿಫಲ ಆಯಿತು. ಇನ್ನೊಂದು, ಈ ಸರ್ಕಾರದಿಂದ ದಲಿತರಿಗೆ ಯಾವುದೇ ರೀತಿ ಅನುಕೂಲ ಆಗ್ತಾ ಇಲ್ಲ ಅನ್ನೋದಕ್ಕೆ ಅಲ್ಲಿ ಬಂದಿರತಕ್ಕಂಥ ಜನರೇ ಸಾಕ್ಷ್ಯ.
ಈ ದಿನ ಪತ್ರಿಕಾಗೋಷ್ಠಿಯ ಉದ್ದೇಶ, ಕರ್ನಾಟಕ ರಾಜ್ಯ ಸರ್ಕಾರ ದಲಿತರ ಅಭ್ಯುದಯಕ್ಕಾಗಿ ಮೀಸಲಿಟ್ಟಿರ್ತಕ್ಕಂಥ ಹಣವನ್ನು ಗ್ಯಾರಂಟಿಗಳಿಗೆ ಉಪಯೋಗ ಮಾಡ್ತಾ ಇರ್ತಕ್ಕಂಥದ್ದನ್ನು ಖಂಡಿಸಿ ಇದನ್ನು ನಾವು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದೇವೆ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಸುಮಾರು ಹನ್ನೊಂದುವರೆ ಸಾವಿರ ಕೋಟಿ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದರಲ್ಲಿ ಸುಮಾರು ಹದಿನಾಲ್ಕು ಸಾವಿರದ ಇನ್ನೂರ ಎಂಬತ್ತೆಂಟು ಕೋಟಿ, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಪ್ರಸಕ್ತ ವರ್ಷದಲ್ಲಿ ಹದಿನಾಲ್ಕು ಸಾವಿರದ ನಾನ್ನೂರ ಎಂಬತ್ತೆಂಟು ಕೋಟಿಯನ್ನು ದಲಿತರ ಹಣವನ್ನು ಬೇರೆ ಆ ಗ್ಯಾರಂಟಿಗಳಿಗೆ ಉಪಯೋಗ ಮಾಡ್ತಾ ಇದ್ದಾರೆ. ಇದನ್ನು ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೇವೆ. ಎರಡು ಸಾವಿರದ ಇಪ್ಪತ್ತ್ಮೂರರ ಮೊದಲನೇ ಬಜೆಟಿಂದನೂ ಸಹ ನಮ್ಮ ಹೋರಾಟ ಮಾಡ್ತಾ ಇದ್ದೇವೆ. ಆದರೆ ಹೋರಾಟಗಾರರಿಗೆ ಕೊಡಬೇಕಾಗಿರ್ತಕ್ಕಂಥ ಗೌರವ ಆಗಲಿ, ಹೋರಾಟಗಾರರು ಮಾಡ್ತಾ ಇದ್ದಾರೆ, ಇದು ಮಾಹಿತಿ ಯಾಕೆ ಈ ಥರ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಯಾವುದೇ ರೀತಿ ಯಾರ ಸಚಿವರಾಗಿರ್ಬೋದು, ಮುಖ್ಯಮಂತ್ರಿಗಳಾಗಿರ್ಬೋದು ಇದರ ಬಗ್ಗೆ ಗಮನ ಹರಿಸದೆ ನಮ್ಮ ಹಣವನ್ನು ಬೇರೆ ಕಡೆ ವರ್ಗಾವಣೆ ಮಾಡಿ ದಲಿತ ದ್ರೋಹಿಗಳಾಗಿ ಇವತ್ತು ನಿಂತ್ಕೊತಾ ಇದೆ. ಸಂವಿಧಾನದ ಹದಿಮೂರನೇ ವಿಧಿಯ ಪ್ರಕಾರ ಸಂವಿಧಾನ ವಿರುದ್ಧ ಯಾವುದೇ ಕಾನೂನು ಮಾಡುವಂತಿಲ್ಲ ಅಂತ ಹೇಳ್ಬಿಟ್ಟು ಸ್ಪಷ್ಟವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆರ್ಟಿಕಲ್ ತರ್ಟೀನಲ್ಲಿ ಬರೆದಿದ್ದಾರೆ. ಆದರೆ ಈಗಿನ ಸರ್ಕಾರದವರು ಅದನ್ನು ಬುಡಮೇಲು ಮಾಡಿ ಸಂವಿಧಾನದ ವಿರೋಧಿಗಳಾಗಿ ನಡ್ಕೊತಾ ಇದ್ದಾರೆ. ಹಾಗಾಗಿ ನಾವು ಮೊನ್ನೆ ಬಾ ಮಾನ್ಯ ಮುಖ್ಯಮಂತ್ರಿಗಳು ಹದಿನೆಂಟನೇ ತಾರೀಕು ಇದರ ಬಗ್ಗೆ ಸಭೆಯನ್ನು ವಿಧಾನಸೌಧದಲ್ಲಿ ಕರೆದಿದ್ದರು. ಆ ಸಭೆ ಸಂಪೂರ್ಣವಾಗಿ ವಿಫಲ ಆಯಿತು. ಹಾಗಾಗಿ ನಾವು ಅಂದಿನಿಂದನೂ ಸಹ ಎಲ್ಲ ಕಡೆ ದುಂಡು ಮೇಜುಗಳನ್ನ ಸಭೆ ಮಾಡ್ಕೊಂಡು ಬಂದು ಎರಡನೇ ತಾರೀಕು, ಇದೇ ತಿಂಗಳು ಎರಡನೇ ತಾರೀಕು ಭಾನುವಾರ ವಿಧಾನಸೌಧದ ಶಾಸಕರನ ಸದನದಲ್ಲಿ ಒಂದು ರಾಜ್ಯ ಮಟ್ಟದ ದುಂಡು ಮೇಜಿನ ಸಭೆಯನ್ನು ಮಾಡ್ತಾ ಇದ್ದೇವೆ. ಎಲ್ಲ ರಾಜ್ಯ ನಾಯಕರಿಗೂ ಸಹ ಆಹ್ವಾನ ಕೊಟ್ಟಿದ್ದೇವೆ, ಎಲ್ಲ ಸಂಘಟನೆಯವರಿಗೂ ಸಹ, ವಿರೋಧ ಪಕ್ಷದವರಿಗೂ ಮತ್ತು ಆಡಳಿತ ಪಕ್ಷದವರಿಗೂ ಸಹ ಆಹ್ವಾನ ಕೊಟ್ಟಿದ್ದೇವೆ. ಈ ಸಭೆಗೆ ಬನ್ನಿ, ನಮಗೆ ಈಗಾಗಲೇ ಇಪ್ಪತ್ತೈದು ಸಾವಿರ ಕೋಟಿ ಹಣವನ್ನು ಗ್ಯಾರಂಟಿಗಳಿಗೆ ಉಪಯೋಗ ಮಾಡಿದಿರಿ. ಆ ಉಪಯೋಗ ಮಾಡಿರ್ತಕ್ಕಂಥ ಹಣವನ್ನು ನಮ್ಮ ದಲಿತರ ಆಯಾ ಇಲಾಖೆಗಳಿಗೆ ವಾಪಸ್ ನೀಡಬೇಕು. ಜೊತೆಗೆ ಈ ಪ್ರಸಕ್ತ ವರ್ಷದಲ್ಲಿ ಹದಿನಾಲ್ಕು ಸಾವಿರದ ನಾನ್ನೂರ ಎಂಬತ್ತೆಂಟು ಕೋಟಿ ಏನು ನೀವು ಖರ್ಚು ಮಾಡಕ್ಕೆ ಗ್ಯಾರಂಟಿಗಳಿಗೆ ನಮ್ಮ ಹಣವನ್ನು ಉಪಯೋಗ ಮಾಡಕ್ಕೆ ಹೊರಟಿದ್ದೀರಿ, ಅದನ್ನ ಯಾವುದೇ ಕಾರಣಕ್ಕೂ ಕೊಡಬಾರ್ದು, ನಿಲ್ಲಿಸಬೇಕು ಅಂತ ಹೇಳ್ಬಿಟ್ಟು ವಿರೋಧ ಪಕ್ಷದ ಮತ್ತು ಆಡಳಿತ ಪಕ್ಷದ ಎಲ್ಲ ಎಸ್ ಸಿ ಎಸ್ ಟಿ ಸಮುದಾಯದ ಶಾಸಕರನ್ನ, ಸಂಸದರನ್ನ, ಸಚಿವರನ್ನ ಕರೆದಿದ್ದೇವೆ. ಯಾರು ಬರ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದರೆ ಸಂಘಟನೆಯವರಂತೂ ಇದರ ಬಗ್ಗೆ ವಿರೋಚಿತವಾದಂಥ ಹೋರಾಟ ಮಾಡೋದಕ್ಕೆ ತಯಾರಾಗಿದ್ದೇವೆ. ಎರಡನೇ ತಾರೀಕು ದುಂಡು ಮೇಜಿನ ಸಭೆ ಆಗ್ತಾ ಇದ್ದಂಗೆ ಮೂರನೇ ತಾರೀಕು ಸೋಮವಾರ ಬೆಳಗ್ಗೆ ಹತ್ತು ಗಂಟೆಯಿಂದ ಏಳನೇ ತಾರೀಕು ತನಕ ನಾವು ಸುಮಾರು ಇಪ್ಪತ್ತೈದು ದಲಿತ ಸಂಘಟನೆಗಳು ಮತ್ತು ಜನಪರ ಸಂಘಟನೆಗಳು ಮತ್ತು ಜಯ ರೈತಪರ ಸಂಘಟನೆಗಳು, ಕಂಡಪ ಕನ್ನಡಪರ ಸಂಘಟನೆಗಳು ಎಲ್ಲರೂ ಸೇರಿ ಮೂರನೇ ತಾರೀಕಿಂದ ಏಳನೇ ತಾರೀಕರ ತನಕ ಇದನ್ನು ಖಂಡಿಸಿ ನಾವು ಉಪವಾಸ ಸತ್ಯಾಗ್ರಹವನ್ನು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಕುತ್ಕೊತಾ ಇದ್ದೇವೆ. ಏಳನೇ ತಾರೀಕು ಒಳಗಡೆ ಸರ್ಕಾರದವರು ಏನಾದರೂ ನಮಗೆ ಮನ್ನಣೆ ಕೊಟ್ಟು ಈ ಬಜೆಟಲ್ಲಿ ನಾವು ಗ್ಯಾರಂಟಿಗಳು ಕೊಡ್ತಾ ಇರ್ತಕ್ಕಂಥದ್ದು ತಪ್ಪಾಗಿದೆ, ಅದನ್ನು ನಾವು ರದ್ದು ಮಾಡ್ತಾ ಇದ್ದೇವೆ, ಅದನ್ನು ಯಾವುದೇ ಕಾರಣಕ್ಕೂ ಗ್ಯಾರಂಟಿಗಳು ಕೊಡೋದಿಲ್ಲ, ಈಗ ಕೊಟ್ಟಿರ್ತಕ್ಕಂಥ ಹಣವನ್ನು ನಾವು ಹಿಂಪಡಿತಾ ಇದ್ದೇವೆ ಅಂತ ಹೇಳ್ಬಿಟ್ಟು ಹಣಕಾಸು ಸಚಿವರು ಆಗಿರ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯನವರು ಏನಾದರೂ ಘೋಷಣೆ ಮಾಡಲಿಲ್ಲ ಅಂತ ಹೇಳಿದ್ರೆ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ತನಕ ವಿಧಾನಮಂಡಲ ನಡೀತಾ ಇರುತ್ತೆ. ಅಷ್ಟರಲ್ಲಿ ನಾವು ಯಾವ ಥರ ಈ ಸರ್ಕಾರಕ್ಕೆ ಕಿವಿ ಹಿಂಡೋ ಕೆಲಸ ಮಾಡಬೇಕು ಅಂತ ಹೇಳ್ಬಿಟ್ಟು ಅಂದೇ ನಾವು ತೀರ್ಮಾನ ಮಾಡೋದಕ್ಕೆ ಎಲ್ಲರೂ ತಯಾರಾಗಿದ್ದೇವೆ. ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಅಹವಾಲನ್ನು ಕೇಳಿ ದಯವಿಟ್ಟು ಯಾವುದೇ ರೀತಿ ಗ್ಯಾರಂಟಿಗಳಿಗೆ ನಮ್ಮ ಹಣವನ್ನು ಉಪಯೋಗ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಈ ಮೂಲಕ ನಾವು ಒತ್ತಾಯ ಮಾಡ್ತೇವೆ. ನೂರು ಶಾತವೂ ಸಹ ದಲಿತರನ್ನ ದಮನಕ್ಕೆ ಇಡಿಬೇಕಂತಾನೆ ಈ ಗ್ಯಾರಂಟಿಗಳಿಂದ ಈ ಗ್ಯಾರಂಟಿಗಳಿಗೆ ನಮ್ಮ ಹಣವನ್ನು ಉಪಯೋಗ ಮಾಡ್ತಾ ಇದ್ದಾರೆ. ಮಾನ್ಯ ಸಮಾಜ ಕಲ್ಯಾಣ ಸಚಿವರು ಉತ್ತರ ಕೊಡ್ತಾರೆ ವಿಧಾನಮಂಡಲದಲ್ಲಿ.
ಗ್ಯಾರಂಟಿಗಳಿಗೆ ದಲಿತರ ಹಣವನ್ನ ದಲಿತರಿಗೆ ಮಾತ್ರನೇ ಉಪಯೋಗ ಮಾಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಉತ್ತರ ಕೊಡ್ತಾರೆ. ಇದು ಎಷ್ಟು ಮಟ್ಟಕ್ಕೆ ಸರಿ ಅಂತ ಹೇಳ್ಬಿಟ್ಟು ಮಾನ್ಯ ಸಚಿವರಲ್ಲಿ ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ. ಅಂದ್ರೆ ಗ್ಯಾರಂಟಿಗಳು ನಮ್ಮ ದಲಿತರ ಹಣವನ್ನ ದಲಿತರಿಗೆ ಮಾತ್ರ ಕೊಡ್ತಾ ಇದ್ದೀರಾ ಅಂತ ಕೇಳಿ ಇನ್ನೊಂದು ಪ್ರಶ್ನೆ ರೇಸ್ ಆಗುತ್ತೆ. ಆಯ್ತು, ದಲಿತರು ಶಕ್ತಿ ಯೋಜನೆಯಲ್ಲಾಗಿರ್ಬೋದು, ಗ್ಯಾರಂಟಿ ಯೋಜನೆಯಲ್ಲಾಗಿರ್ಬೋದು, ಎಷ್ಟು ಜನ ದಲಿತರಿಗೆ ನೀವು ಕೊಡ್ತಾ ಇದ್ದೀರಾ ಮಾಹಿತಿ ಕೊಡಿ ಅಂತ ಹೇಳಿದ್ರೆ ಅದರ ಮಾಹಿತಿ ನಮ್ಮಲ್ಲಿಲ್ಲ ಅಂತ ಹೇಳ್ಬಿಟ್ಟು ಪತ್ರಿಕಾ ಮೂಲಕ ಕೊಡ್ತಾರೆ, ಡಾಕ್ಯುಮೆಂಟ್ ಮೂಲಕನೇ ಕೊಡ್ತಾರೆ ನಮಗೆ. ಅಂದ್ರೆ ಈ ಉದ್ದೇಶ ಏನು? ಟಿ ಎಸ್ ಪಿ ಏನು ಇದರಲ್ಲಿ ನೂರ ಎಂಬತ್ತೇಳು ಕೋಟಿ ಹಗರಣದಲ್ಲಿ ಅಲ್ಲಿನ ಸಚಿವರನ್ನ ಜೈಲಿಗೆ ಕಳಿಸೋಂಥ ಕೆಲಸ ಆಯಿತು. ಅಲ್ಲಿ ಒಬ್ಬ ಅಲ್ಲಿ ಸ ಅದೇ ಕೆಲಸ ಮಾಡ್ತಾ ಇರ್ತಕ್ಕಂಥ ಒಬ್ಬ ಅಧಿಕಾರಿ ಆತ್ಮಹತ್ಯೆ ಮಾಡ್ಕೊಂಡು ಸತ್ತೋದ್ರು. ಏನು ಈಗ ನೀವು ಕೊಡ್ತಾ ಇರ್ತಕ್ಕಂಥ ಕೊಡುಗೆ ಏನು ದಲಿತ ಜನಾಂಗಕ್ಕೆ? ನಾವು ದಲಿತ ಪರ, ಹಿಂದುಳಿದವರ ಪರ, ಬಡವರ ಪರ, ನಿರ್ಗತಿಕರ ಪರ ಅಂತೇಳಿ ಸರ್ಕಾರಕ್ಕೆ ಬಂದಂತ ನೀವು ಇದೇನಾ ದಲಿತರಿಗೆ ಕೊಡ್ತಾ ಇರ್ತಕ್ಕಂಥ ಗೌರವ? ಅವರ ಅಭ್ಯುದಯಕ್ಕಾಗಿ ಈಗ ಒಂದು ಸಣ್ಣ ಕ್ಯಾಲ್ಕುಲೇಷನ್ನು ಪ್ರತಿ ವರ್ಷ ಹತ್ತು ವರ್ಷಗಳ ಕ್ಯಾಲ್ಕುಲೇಷನ್ ಹೇಳ್ತೇನೆ ನಾನು. ಪ್ರತಿ ವರ್ಷ ಕನಿಷ್ಠ ಇಪ್ಪತ್ತೈದು ಸಾವಿರ ಕೋಟಿ, ಮೂವತ್ತು ಸಾವಿರ ಕೋಟಿ, ಮೂವತ್ತೈದು ಸಾವಿರ ಕೋಟಿ, ಮೂವತ್ತೊಂಬತ್ತು ಸಾವಿರ ಕೋಟಿ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ನಮಗೆ ಮೀಸಲಿಟ್ಟಿದ್ದೀರಿ. ಈ ಸಲ ಕನಿಷ್ಠ ನಾವು ಈಗ ಇರ್ತಕ್ಕಂಥ ಜನಸಂಖ್ಯೆಗೆ ಅನುಗುಣವಾಗಿ ನೀವು ಈಗ ಮಾಡಿ ಬಂಜನ ಮಂಡನೆ ಮಾಡ್ತಾ ಇರ್ತಕ್ಕಂಥ ಬಜೆಟ್ ಅನುಗುಣವಾಗಿ ಕನಿಷ್ಠ ನಲವತ್ನಾಲ್ಕರಿಂದ ನಲವತ್ತೈದು ಸಾವಿರ ಕೋಟಿ ಮೀಸಲಿಡ್ತಾ ಇದ್ದೀರಿ. ಹತ್ತು ವರ್ಷಗಳಲ್ಲಿ ಕನಿಷ್ಠ ಇಪ್ಪತ್ತೈದು ಸಾವಿರ ಕೋಟಿ ಅಂದ್ಕೊಂಡ್ರು ಸಹ ಎರಡೂವರೆ ಲಕ್ಷ ಕೋಟಿ ಆಯಿತು ನಮಗೆ ಮೀಸಲಿಟ್ಟಿರ್ತಕ್ಕಂಥ ಹಣ. ಈ ಎರಡೂವರೆ ಕೋಟಿ ಲಕ್ಷದ ಜ ಕೋಟಿಯಲ್ಲಿ ಒಂದೂವರೆ ಕೋಟಿಗೂ ಜನ ಇದ್ದೇವೆ ದಲಿತರು ಇಲ್ಲಿ ರಾಜ್ಯದಲ್ಲಿ. ಎರಡೂವರೆ ಲಕ್ಷ ಕೋಟಿಯನ್ನ ಒಂದೂವರೆ ಕೋಟಿ ಜನಸಂಖ್ಯೆಗೆ ಹಂಚಿದಾಗ ಎಷ್ಟು ಕೋಟಿ ಒಬ್ಬ ದಲಿತರಿಗೆ ಸೇರಿದೆ ಅಂತ ಹೇಳ್ಬಿಟ್ಟು ಸರ್ಕಾರದ ಹತ್ರ ಲೆಕ್ಕ ಇದೆ. ಅದು ನಮ್ಗೆ ಸೇರಿದ್ಯಾ? ಅಷ್ಟು ಸೇರಿದ್ರೆ ನಾವು ಎಷ್ಟು ಮೇಲ್ಮಟ್ಟಕ್ಕೆ ಹೋಗ್ತಾ ಇದ್ವಿ? ಇದನ್ನ ಮಾನ್ಯ ಮುಖ್ಯಮಂತ್ರಿಗಳು ಅರಿತು ಯಾವುದೇ ಕಾರಣಕ್ಕೂ ನಮ್ಮ ಹಣವನ್ನು ಬೇರೆ ಕಡೆ ಉಪಯೋಗ ಮಾಡಕ್ಕೆ ಹೋಗ್ಬೇಡಿ ಅಂತ ಹೇಳ್ತಾ ಈ ಪತ್ರಿಕಾಗೋಷ್ಠಿಯನ್ನು ಮುಕ್ತಾಯ ಮಾಡಿ. ಸರ್ಕಾರ ಹೋರಾಟಗಾರರಿಗೆ ಬೆಲೆ ಕೊಡ್ತಾ ಇದ್ರೆ ಇದನ್ನ ಯಾವಾಗೋ ಮಾಡಬೇಕಾಗಿತ್ತು ಈ ಗ್ಯಾರಂಟಿಗಳು. ಇದೇ ಅಂತಲ್ಲ, ಏನು ಎರಡು ಸಾವಿರದ ಹದಿನೆಂಟರಲ್ಲಿ ಸುಪ್ರೀಂ ಕೋರ್ಟಲ್ಲಿ ನೆಕ್ಕಂಟಿ ರಾಮಲಕ್ಷ್ಮಿ ಪರವಾಗಿ P T C L nineteen seventy eight ಕಾಯ್ದೆ ಪ್ರಕಾರ ಏನು ಒಂದು ಆದೇಶ ಮಾಡಿದ್ರು, ಆ ಆದೇಶನ ಇಟ್ಕೊಂಡು ಈ ಎಂಟು ವರ್ಷಗಳಲ್ಲಿ ನೈನ್ಟೀನ್ ಸೆವೆಂಟಿ ಏಯ್ಟಿಂದ ಟೂ ತೌಸಂಡ್ ಏಯ್ಟೀನ್ ತನಕ ಎಷ್ಟು ಆದೇಶಗಳು ಸ ದಲಿತರ ಪರ ಆಗಿತ್ತೋ, ಎರಡು ಸಾವಿರದ ಹದಿನೆಂಟರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರ ತನಕ ಇನ್ನೂ ಅದಕ್ಕಿಂತ ಹೆಚ್ಚು ದಲಿತರ ವಿರುದ್ಧ ಆಗಿದೆ. ಎರಡು ಸಾವಿರದ ಹದಿನೆಂಟರಿಂದ ಮೊಟ್ಟ ಮೊದಲು ಪಿ ಟಿ ಸಿ ಎಲ್ ಹೋರಾಟ ಚಿಕ್ಕಬಳ್ಳಾಪುರದಿಂದ ನಾವೇ ಸ್ಟಾರ್ಟ್ ಮಾಡಿದ್ದೀವಿ. ಇಂದಿನ ತನಕ ಪ್ರತಿ ವಿಧಾನಸಭೆಯಲ್ಲಾಗಿರ್ಬೋದು, ಎಲ್ಲ ಕಡೆನೂ ನಾವು ಹೋರಾಟಗಳು ಮಾಡ್ಕೊಂಡು ಬರ್ತಾ ಇದ್ದೀವಿ. ಆದರೆ ಆ ಹೋರಾಟಗಾರರಿಗೆ, ಆ ಮನವಿಗಳಿಗೆ ಸ್ಪಂದನೆಯನ್ನು ಕೊಡ್ತಾ ಇಲ್ಲ ಸರ್ಕಾರ. ಇವರು ಇದೇ ಕೃಷ್ಣ ಬೈರೇಗೌಡವರು ಎರಡು ಸಾವಿರದ ಇಪ್ಪತ್ತ್ಮೂರು ಜುಲೈ ಇಪ್ಪತ್ತ್ಮೂರನೇ ತಾರೀಕು ವ- ಹೊಸ ಕಾಯ್ದೆ ತಿದ್ದುಪಡಿ ತಂದು ನಾವು ಈ ಕಾಯ್ದೆಯನ್ನು ಸರಿಪಡಿಸ್ತೀವಿ ಅಂತ ಹೇಳ್ಬಿಟ್ಟು section five one C, section five one D ತಂದಿದ್ದಾರೆ. ಫೈವ್ ಒನ್ ಸಿ ಮತ್ತು ಸೆಕ್ಷನ್ ಡಿ ಏನು ಹೇಳುತ್ತೆ ಅಂದರೆ, ಯಾವುದೇ ಕಾರಣಕ್ಕೂ ದಲಿತರ ಪ- ಪರಭಾರೆ ಮಾಡಿರ್ತಕ್ಕಂಥ ಜಮೀನು ದಲಿತರಿಗೆ ಸೇರಬೇಕು ಅಂತ ಹೇಳ್ಬಿಟ್ಟು ಅದನ್ನು ಸೇರಿಸ್ತಾರೆ. ಆದರೆ ಸೇರಿಸಿರ್ತಕ್ಕಂಥ ಸೆಕ್ಷನ್ಗೆ ಯಾರೂ ಸಹ ಮನ್ನಣೆ ಕೊಡ್ತಾ ಇಲ್ಲ, ಯಾವ ನ್ಯಾಯಾಲಯದಲ್ಲೂ ಕೊಡ್ತಾ ಇಲ್ಲ, ಹೈಕೋರ್ಟಲ್ಲೂ ಕೊಡ್ತಾ ಇಲ್ಲ. ಇವರು ಏನು ಎರಡು ಸಾವಿರದ ಹದಿನೆಂಟು ರಲ್ಲಿ ಬ- ನಕ್ಕಂಟೆ ರಾಮಲಕ್ಷ್ಮಿದಾಯಿತು, ಅದನ್ನು ರಿವ್ಯೂ ಪಿಟಿಷನ್ ಹಾಕೋದಕ್ಕೆ ಎಂಟು ವರ್ಷಗಳಿಂದ ಸರ್ಕಾರ ಕೈಯಲ್ಲಿ ಆಗ್ತದೆ. ಅಂದರೆ ಹೋರಾಟಗಾರರಿಗೆ ಎಲ್ಲಿದೆ ಬೆಲೆ? ಜಾಸ್ತಿ ಹೋರಾಟಗಳು ಮಾಡ್ತಾ ಇದ್ದಾರೆ ಇವರು, ಸರ್ಕಾರದ ವಿರುದ್ಧ ಇದು ಮಾಡ್ತಾ ಇದ್ದಾರೆ ಅಂದ್ರೆ ಸರ್ಕಾರದ ವಿರೋಧಿಗಳು ಅಂತ ಹೇಳ್ಬಿಟ್ಟು ಅವ್ರ ಮೇಲೆ ಕೇಸುಗಳು ಹಾಕೋವಂಥ ಕೆಲಸ ಮಾಡ್ತಾ ಇದ್ದಾರೆ ಹೊರತು, ದಲಿತರ ದಮನ ಮಾಡಕ್ಕೆ ಹೊರಟತಾ ಇದ್ದಾರೆ ಹೊರತು, ಯಾವುದೇ ಕಾರಣಕ್ಕೂ ದಲಿತರ ಪರವಾದಂಥ ಕೆಲಸಗಳು ಯಾವ ಸರ್ಕಾರಗಳು ಮಾಡ್ತಾ ಇಲ್ಲ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.
ಸ್ಥಳೀಯ ಸುದ್ದಿಗಳು ಮತ್ತು ಜಾಹೀರಾತಿಗಾಗಿ ಸಂಪರ್ಕಿಸಿ ವೀರ್ನಾಗ್. ದೂರವಾಣಿ ಸಂಖ್ಯೆ double nine eight zero five eight double one five nine.